ಲೋಕಸಭೆ ಎಲೆಕ್ಷನ್ ಇನ್ನ ನಮ್ಮ ಬ್ಲಾಕ್ ಅಧ್ಯಕ್ಷರು ಅವರೆಲ್ಲ ಇದ್ದಾರೆ ಏನ್ ಮಾಡ್ತಾರೆ ನೋಡೋಣ ನಾನೇನ್ ಲೋಕಸಭೆ ಎಲೆಕ್ಷನ್ ಅಷ್ಟೇ ತಲೆ ನಾನು ಕೋಲಾರ ಮಾತ್ರ ಕೋಲಾರ ತಾಲೂಕು ಮಾತ್ರ ಅದು ಬೇರೆ ಕಡೆ ಎಲ್ಲ ಯಾವ್ದು ತಲೆ ಕೆಡ್ಸ್ಕೊಳ್ಳೋದಿಲ್ಲ ನಾನು ಕೋಲಾರ ತಾಲೂಕು ಮಾತ್ರ ಅಷ್ಟೇ ಅಲ್ಲಿ ಮಾಡ್ಕೊಂಡು ಹೆಂಗ್ ಮಾಡ್ವಲ್ಲ ಅದೆಲ್ಲರಿಗೂ ಗೊತ್ತಿರೋ ವಿಷಯನೇ ಮಾಡ್ವಲ್ಲ ಅನೌನ್ಸ್ ಮಾಡಿಸ್ತೀನಿ ಯಾರಿಗೂ ಹೇಳ್ದ ನಿಮ್ಗೆ ಹೇಳ್ದಲ್ಲ ನಾನು ಕೊಡ್ತೀನಿ ಅಭ್ಯರ್ಥಿ ಕೊಡ್ತೀನಿ ಫೋಟೋ ಈ ತಾಲೂಕು ನಮ್ಮ ಜಿಲ್ಲೆಯವ್ರು ಈ ತಾಲೂಕವ್ರು ನಮ್ಮ ಜಿಲ್ಲೆಯವ್ರು ಈ ಪಾರ್ಲಿಮೆಂಟ್ ಸೆಕ್ಟರ್ ಒಳಗಡೆ ಬರೋರು ಲೋಕಲ್ ವೋಟರ್ಜುಬ್ ಅವ್ರ ಮಾತೇ ಕೇಳ್ಬೇಡ್ರಪ್ಪ ನಾವ್ ಗೊತ್ತಾ ನಾವು ನಾವು ಕರುಗಳು ಅವೆಲ್ಲ ಗೂಳಿಗ್ ಈ ಗೂಳಿಗಳ ಮುಂದೆ ಕರುಗಳೇನು ಮಾಡಕ್ ಆಗೋದಿಲ್ಲ ಅದಕ್ಕೆ ನಮ್ಮನ್ನು ಬಿಟ್ಬಿಡ್ರಿ ಗೂಲಿಗಳು ಬೇರೆ ಕರುಗಳು ಬೇರೆ ಅದಕ್ಕೆ ಹುಷಾರಾಗಿದ್ದೀವಪ್ಪ ಓಡಾಡ್ಕೊಂಡಿದೀವಿ ಹುಷಾರಾಗಿದ್ದೀವಿ ಯಾವ್ದು ಹಿಂದ್ಗಡೆ ಯಾವ್ದು ಥ್ಯಾಂಕ್ ಯು ಬ್ರದರ್ ತುಂಬಾ ಸಂತೋಷ ಖುಷಿ ಆಯ್ತು ಲೋಕಸಭೆ ಎಲೆಕ್ಷನ್ ನಮ್ಮ ಬ್ಲಾಕ್ ಅಧ್ಯಕ್ಷರು ಅವರೆಲ್ಲ ಇದ್ದಾರೆ ಏನ್ ಮಾಡ್ತಾರೆ ನೋಡ ನಾನೇನ್ ಲೋಕಸಭೆ ಎಲೆಕ್ಷನ್ ಅಷ್ಟೇ ತಲೆ ಕೆಟ್ಟಿಸಿಕೊಳ್ಳಲೇ ನಾನು ಕೋಲಾರ ಮಾತ್ರ ಕೋಲಾರ ತಾಲೂಕ್ ಮಾತ್ರ ಅದು ಬೇರೆ ಕಡೆ ಎಲ್ಲ ಯಾವ್ದು ತಲೆ ಕೆಡ್ಸ್ಕೊಳ್ಳೋದಿಲ್ಲ ನಾನು ಕೋಲಾರ ತಾಲೂಕು ಮಾತ್ರ ಅಷ್ಟೇ ಬೋಸ್ಸಲ್ಲಿ ಅಲ್ಲಿ ಮಾಡ್ಕೊಂಡು ಹೆಂಗ್ ಮಾಡದ್ವಲ್ಲ ಅದೆಲ್ಲಾರ್ಗು ಗೊತ್ತಿರೋ ವಿಷಯನೇ ಮಾಡ್ವಲ್ಲ ಅನೌನ್ಸ್ ಮಾಡಿಸ್ತೀನಿ ಯಾರಿಗೂ ಹೇಳ್ದ ನಿಮ್ಗೆ ಹೇಳ್ದಲ್ಲ ನಾನು ಕೊಡ್ತೀನಿ ಅಭ್ಯರ್ಥಿ ಕೊಡ್ತೀನಿ ಫೋಟೋ ಈ ತಾಲೂಕು ನಮ್ಮ ಜಿಲ್ಲೆ ಈ ತಾಲೂಕು ಅವ್ರು ನಮ್ಮ ಜಿಲ್ಲೆಯವ್ರು ಈ ಪಾರ್ಲಿಮೆಂಟ್ ಸೆಕ್ಟರ್ ಒಳಗಡೆ ಬರೋರು ಲೋಕಲ್ ವೋಟರ್ ಅಭ್ಯರ್ಥಿ ಅವ್ರ ಮಾತೇ ಕೇಳ್ಬೇಡ್ರಪ್ಪ ನಾವ್ ಹೆಂಗ ನಾವು ನಾವು ಕರುಗಳು ಅವೆಲ್ಲ ಗೂಲಿಗಳು ಈ ಕೂಲಿಗಳ ಮುಂದೆ ಏನು ಮಾಡಕ್ ಆಗೋದಿಲ್ಲ ಅದಕ್ಕೆ ನಮ್ಮನ್ ಬಿಟ್ಬಿಡ್ರಿ ಬಿಡ್ರಿ ಬೇರೆ ಕರುಗಳು ಬೇರೆ ಅದಕ್ಕೆ ಹುಷಾರಾಗಿದ್ದೀವಪ್ಪ ಓಡಾಡ್ಕೊಂಡಿದೀವಿ ಹುಷಾರಾಗಿದ್ದೀವಿ ಹಿಂದ್ಗಡೆ ತುಂಬಾ ಸಂತೋಷ ಖುಷಿಯಾಯ್ತು